ಓಂ ನಮಸ್ತೇಷು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಏ ಪಟ್ಟಿ, ಆ ನಾಯಿಗೆ ಫೋನ್ ಮಾಡಿ ಎಲ್ಲಿದ್ದಾನೆ ಅಂತ ಕೇಳೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ. ಆ ನಾಯಿ ಅದ್ ಯಾವನ್ ಜೊತೆ ಊರ್ ಸುತ್ಕೊಂಡು ಆಯ್ಕೊಂಡ್ ತಿನ್ನಕ್ ಹೋಗಿದಾನೋ. ಓಂ ಶಾಂತಿ ಶಾಂತಿ ಶಾಂತಿ. Hima, ಫೋನ್ ನೋಡಿದ್ ಸಾಕು, ನಿಮ್ಮ ಮಾಮನ್ ಕಾಲ್ ಮಾಡಮ್ಮ. ಇವ್ರು ಬೇರೆ, ವರ್ಷಕ್ಕೊಂದ್ ಹಬ್ದಲ್ಲೂ ಎಂಟಿ ಬೇಡ ಮಕ್ಳು ಬೇಡ, ಕೆಲ್ಸ ಒಂದಿದ್ರೆ ಸಾಕು, ಯಾವಾಗ ನೋಡು ಆಫೀಸು ಆಫೀಸು.
ಯಾವಾಗಲೂ ಇವಳ್ದಿದ್ದೇ ಗೋಳು. ನನ್ನ ಪಡೆಗೆ ನಾನು ನೆಮ್ಮದಿಯಾಗಿ ಕೆಲಸ ಮಾಡೋಕ್ಕೂ ಬಿಡಲ್ಲ.
ಏ Hima!
ಬರೀ ಇವೇ ನೋಡು ಫೋನ್ ನೀನು ಸರಿ, ಅಕ್ಕ ಫೋನ್ ಮಾಡ್ತೇನೆ ಕೇಳ್ತೀನಿ.
ಹಾಂ.
ಹಲೋ ಅಕ್ಕ.
ರೀ, ಬೇಗ ಬಂದ್ ಪೂಜೆ ಮಾಡಿ. ಹಲೋ, ಎಲ್ಲೋ ಇದೆ ನಾಯಿ?
ಅಕ್ಕ ಬಾರಲ್ಲಿ.
ಅಲ್ಲೇನೋ ಮಾಡ್ತಿದ್ಯಾ ಛತ್ರಿ?
ಓ, ಅವನ್ ಛತ್ರಿ, ನೀನ್ ಕತ್ರಿ.
ನಾನ್ ಕತ್ರಿ ಆದ್ರೆ ನೀವು ಕಂತ್ರಿ.
ಹಾ, ನಿನ್ಗಿದು ಬೇಕಿತ್ತ ಮಗನೇ? ಮುಚ್ಕೊಂಡು ವರ್ಕ್ ಮಾಡು ಶಿವನೇ.
ಬೇಗ ಬಾ, ನಾವು ಹೊರಗಡೆ ಹೋಗ್ತಾ ಇದೀವಿ.
ಹಾ ಅಕ್ಕ, ಫೈವ್ ಮಿನಿಟ್ಸ್ ಬಂದೆ.
ತೋಳೆ.
ಅವನ್ ಲೂಸು, ಇವಳು ಸೈಕೋ, ಇವ್ರುಗಳ ಮಧ್ಯೆ ನಾನು ಮೆಂಟ್ಲಾಗ್ತಿದ್ದೀನಿ. ಮೋಸ್ಟ್ಲಿ ನಮ್ಮನೆ ಮಿನಿ ಹುಚ್ಚಾಸ್ಪತ್ರೆ ಆಗ್ತಿದೆ ಅನ್ಸುತ್ತೆ.
ಚಲೋ ಏನಾದ್ರು ಅಂದ್ಯಾ?
ಇಲ್ವಲ್ಲ.
ರೀ, ಮಂಗಳಾರತಿ ತಗೊಳ್ಳಿ.
ಹೊಟ್ಟೆ ಹಸಿತಿದೆ, ತಿನ್ನಕ್ಕೇನಾದ್ರೂ ಇದ್ರೆ ಕೊಡ್ತೀಯಾ?
ಈಗ ತಾನು ಪೂಜೆ ಮಾಡ್ದೆ ಅಲ್ವಾ, ಇನ್ನೇನ್ ಮಾಡ್ಬಿಡ್ತೀನಿ ರೀ.
ಹಬ್ಬಕ್ಕೆ buy one get one offer ಬಿಟ್ಟಂಗೆ ಅಕ್ಕನ ಮದುವೆ ಆದೆ, ತಮ್ಮ ಬಂದು ತಗ್ಲಾಕೊಂಡ.
ಲೇ ಅಕ್ಕ ಫೋನ್ ಮಾಡ್ತಾರೆ, ಬೇಗ ಮನೆಗೆ ಹೋಗ್ಬೇಕಂತೆಲ್ಲ ಹೊರಗಡೆ ಹೋಗ್ಬೇಕು ಅವರು.
ರೀ.
ಹಾ ಬಂದೆ. ಆ ಪಾಪಿ ಯಾವಳ ಜೊತೆ ಸುತ್ತಕ್ ಹೋಗಿದಾನೋ.
ಮಾಮ್ಸ್, ಟೆಂಪಲ್ಗೆ ಬರೋ ಮಾಮ್ಸ್, ಪ್ರಸಾದ ಸಿಗುತ್ತೆ.
ಲೇ, ಒಂದು ಐದು ನಿಮಿಷ ಇಲ್ಲೇ ಇರಲ್ಲೇ, ಯಾವ್ದೋ ದೇವತೆ ಬರ್ತಾರೆ ನೋಡ್ಕೊಳ್ಳಿವೆ.
ಮಾಮ್ಸ್ ಐ have doubt
ಏನಿಂದ ಡೌಟ್ ರಾಜಾ, ನಿಂಗೆ ಯಾವ್ದ್ರಲ್ಲೂ ಡೌಟೇನಾ?
ಮಾಮ್ಸ್ ದೇವತೆ ಅಂದಲ್ಲ ಮಾಮ್ಸ್, ದೇವಿನೇ ಬರ್ತಾ ಇದ್ದಾಳೆ.
ಇವಳು ದೇವಿ ಅಲ್ಲಲೇ, ದುರ್ಗಾದೇವಿ. ಇವಳ ಕೈಲಿ ಬಿಟ್ಟವಳೆ.
ಇವಳು ನಿನ್ಗೆ ಗೊತ್ತಾ?
ಏ ಹಾಯ್, ಹೇಗೋ ಇದ್ಯಾ ಕೋತಿ? ತಗೋ ಚಾಕ್ಲೇಟ್. ಎಷ್ಟ್ ದಿನ ಆಯ್ತು ನೀನು ನೋಡಿ.
ನಾನು ನಿಮಗೆ ಗೊತ್ತಾ?
ಏ ಯಾಕೋ ಹಾಗೆ ಹೇಳ್ತೀಯ ಕೋತಿ?
ಗೊತ್ತಿರ್ತೆ ಮಾಮ್ಸ್.
ಹೇಗೆ?
ಕೋತಿ ಅಂದ್ರಲ್ಲ, ಆದ್ರೆ ನಿನ್ ಬಾಳ ಇರೋದು ಅವ್ನಿಗೆ ಗೊತ್ತಾಯ್ತು?
ನಿನ್ ಬಲ ಕಟ್ಕೊಂಡ್ಬಿಡ್ತೀನಿ.
ಮೈಸೂರ್ ಹೋಮ್ ಸೈನ್ಸ್ ಕಾಲೇಜ್.
ಹಾ, ನೀವು ಮಹಾರಾಣೀಸ್ ಕಾಲೇಜ್.
ಅಲ್ಲ, ಮಹಾರಾಜ ಕಾಲೇಜು.
ಲೇ ಹುಚ್ಕೊಂಡಿದೆ, ಮಹಾಜನ್ ಇರ್ಬೇಕು.
ಏ ಲೂಸು ಕೋತಿ.
ಹಾ, ನೀವು Haripriya Bhanupriya wait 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 Vishnupriya
ಏ, ಪೆದ್ಗುಂಡ, ಅದಕ್ಕೆ ಹೇಳೋದು ಸರಿಯಾಗಿ ಕಾಲೇಜಿಗೆ ಬರ್ಬೇಕು ಅಂತ.
ಅಲ್ಲೂ ನೆಟ್ಟಗೆ ಕಾಲೇಜ್ ಹೋಗಿಲ್ವನೋ, ಹುಡುಗಿರಿಂದ ಸುತ್ತಾಡಿ ಹಾಳಾಗ್ಬಿಟ್ಟಿದ್ದೆ ನೀನು.
ನಾನು ಸರಿ ಕಾಲೇಜಿಗೆ ಬರ್ತಿದ್ದೆ ಗೊತ್ತಾ?
ಆ ಗೊತ್ತು, ನಿನ್ ಕಾಲೇಜಿಗೆ ಬರ್ತಿದ್ದು J C road K D road Ontikoppalu Sundays Chamundi hills.
ಸಾಕು ತಾಯಿ ಸಾಕು, ತೀರ್ಥ ಕೊಟ್ರಲ್ಲ ಪ್ರಸಾದ ಏನು ಬೇಡ ಉಮಾಮಹೇಶ್ವರಿ.
ಚಾಮುಂಡೇಶ್ವರಿ.
ಮಗನೇ ಹಮ್ಮಿಕೊಂಡಿದ್ರೆ ಶ್ರೀ ಚುಚ್ಚಿ ಬಿಡುವೆ.
ಅದ್ಬಿಡು, ಎಲ್ಲೋ ಇದ್ಯಾ, ಏನ್ ಮಾಡ್ಕೊಂಡಿದ್ಯಾ ಇವಾಗ?
ಅದಾ, ಅಕ್ಕನ ಮನೆ ಇದ್ದೀನಿ S C college M S C ಮಾಡ್ತಾ ಇದ್ದೀನಿ.
ನಿಜವಾಗ್ಲೂ ಬಿ ಎಸ್ ಸಿ ಪಾಸ್ ಆದ್ಯಾ?
ಅದ್ನಲ್ಲ ಕಾಪಿ ಮಾಡಿ.
ಯಾಕೆ ಡೌಟಾ?
ಹೌದು ಸ್ವಾಮಿ. ಇಲ್ಲ ಸ್ವಾಮಿ.
ಏ ಸೀರಿಯಸ್ಲಿ ನಿಜ ಹೇಳು, ನೀ ಎಚ್ ಸಿ ಕಾಲೇಜೇನಾ?
ಯಾಕೆ ಕೇಳ್ತಾರ what happen ಏನಾಯ್ತು?
ಏ ವಾಟ್ ಕೋಇನ್ಸಿಡೆನ್ಸ್ ನೋಡು, ನಾನು ಅದೇ ಕಾಲೇಜು.
ಮುಂಡ ಮಸ್ತು
ಮುಂಡಾ ಮತ್ತು ಯಾವ ಡಿಪಾರ್ಟ್ಮೆಂಟು?
ಫಸ್ಟ್ ಇಯರ್ ಸೈಕಾಲಜಿ. ನೀನ್ ಯಾವ ಡಿಪಾರ್ಟ್ಮೆಂಟು?
ದುರಂತದ ಮೊದಲನೇ ಅಧ್ಯಾಯ.
ಹೋಮ್ ಸೈನ್ಸ್ ಕಾಲೇಜ್ ಜೂನಿಯರ್ ಆಗಿದ್ದೀನಿ, ಸೀನಿಯರ್ ಆಗಿರ್ತೀನಿ.
ಮತ್ತೆ ಕಾಲೇಜಲ್ಲಿ ಎಲ್ಲೂ ನೋಡೇ ಇಲ್ಲ, ಹುಡುಗಿರಿಂದ ಸುತ್ತದಲ್ಲ.
ಕಾಲೇಜ್ ಬಂದಿದ್ರೆ ತಾನೆ ನೋಡೋಕೆ, ಯಾವಾಗಲೂ ಬಿ ಎಂ ಎಸ್ ಕಾಲೇಜ್ ಹತ್ರನೇ ಇದ್ರೆ ಎಲ್ಲಿ ಸಿಗ್ತಾನೆ ನಿಮ್ಗೆ?
ಇಲ್ಲಿಗೆ ಬಂದ್ರೆ ಬಿಟ್ಟಿಲ್ವಾ ನೀನ್ ಹಳೆ ಚಳಿನ?
ಬಿಡೋದಾ? ನೋ ವೇ. ಹುಟ್ಟು ಗುಣ ಸುಟ್ರು ಹೋಗಲ್ಲ, ನಾಯಿ ಬಾಲ ನೆಟ್ಟಗಾಗಲ್ಲ.
ಊರ್ ಚೇಂಜ್ ಆಗ್ಬೋದು, ಊರಲ್ಲಿ ಜನ ಚೇಂಜ್ ಆಗ್ಬೋದು, ನಾವು ಗೊತ್ತಲ್ಲ.
ಗೊತ್ತು ಗೊತ್ತು, ಊರ್ದೇ ಒಂದ್ ದಾರಿ ಆದ್ರೆ ಈ ನಾಯಿದೇ ಒಂದ್ ದಾರಿ.
ನಾವು ನಮ್ತನ ಯಾವತ್ತು ಬಿಟ್ಕೊಡಕ್ಕಾಗುತ್ತಾ?
ನಾವು ಮೈಸೂರವ್ರು ಹಾಗೆ ಅಲ್ವಾ? I love Mysore ಏಯ್ ಕೋತಿ, ಕೊಡ್ತೀನಿ ನೋಡು.
I must love you.
ಬಿಡಪ್ಪ, ಒಂದೇ ಊರ್ನವರು ಒಂದೇ ಕಡೆ ಸೇರ್ಕೊಂಡ್ಮೇಲೆ ನಾನು ನಮ್ಗೇನ್ಗಿಲ್ಲ ಕೆಲಸ? ಹಬ್ಬೆ ಪರಿ ಜೀವನ, ಯಾವ್ದಾದ್ರು ಟೆಂಪಲ್ ಮುಂದೆ ಹೋಗ್ತೀವಿ.
ಬಿಸಿ ಬಿಡಕ್ಕ.
ಹಾ
ಏಂತ ಹಿಂಗನ್ಬಿಟ್ಟೆ?
ಸೀನಿಯರ್, ನನ್ನ ಫ್ರೆಂಡು ಪೈಲ್ ಒನ್ ಪಂಪ್ ಪಾಪಣ್ಣ ಅಂತ.
ನೋಡಿದ್ರೇನೆ ಗೊತ್ತಾಗುತ್ತಲ್ಲ.
ಒಳ್ಳೆ ಅಂತನಾ?
ಅಲ್ಲ ಕಳ್ಳ.
ಸರಿಯಾಗಿ ಹೇಳಿದ್ರಿ.
ಹಾಗೇನಿಲ್ಲ, ಆದ್ರೂ ಹಾಗೇನೆ.
ಹ್ಮ್.
ಏ ಓಕೆ ಬಾಯ್, ಕಾಲೇಜಲ್ಲಿ ಸಿಗ್ತೀನಿ, ಟೈಮ್ ಆಯ್ತು.
ಡ್ರಾಪ್ ಮಾಡ್ಲಾ?
ಏ ನೋ thanks
ಬಿಡಮ್ಮ, ಹುಡುಗಿರ್ ಕರೆದ್ರೆ ಯಲಹಂಕ ಏನು ಶ್ರೀಲಂಕಂಗ್ ಬಿಡ್ತಾನೆ.
ಪೆಟ್ರೋಲ್ ಹಾಕ್ಸ್ಬೇಕಷ್ಟೇ.
ಇಟ್ಸ್ ಓಕೆ ಫ್ರೆಂಡ್ಸ್ ಇದ್ದಾರೆ.
ಪಿ ಪಿ ಸಿಕ್ಕಿದ್ನಾ?
ಹೇಯ್, ಅವನ ಹೆಸರು ಹೇಳಿದ್ರೆ ಸಾಯಿಸ್ಬಿಡ್ತೀನಿ ನೋಡು.
ಸಾಯ್ಸ್ಬಿಡ್ತಾಯಿ, ಎಲ್ಲರಿಗೂ ನಂದಿನೇ.
ಪಿ ಪಿ ಬಂದ್ರೆ ಜೊತೆ ನೀನು ಸಾಯಿಸ್ತಾನೆ.
ಓಕೆ, ಕಾಲೇಜಲ್ಲಿ ಸಿಗ್ತೀನಿ, ಬಾಯ್.
ಬಾ ಮಗ, ಮನೆಗೆ ಹೋಗೋಣ. ಅಕ್ಕ ಮಿಕ್ಕಿದ್ದೋ ಪಕ್ಕಿದ್ದೋ ಹಾಕ್ತಾರೆ, ಅಯ್ಯೋ ಅದೇ ನನ್ ಗತಿ.
ಲೇ ತಡಿಯಲ್ಲೇ ಹೋಗ್ತಿರಲ್ ನೋಡ್ಕೊಳಗೋಣ, ಎಷ್ಟು ದಿನ ಆಯ್ತು ಅವಳು ನೋಡಿ.
ನೀನ್ ನೋಡಿದೇ ಆಯ್ತು, ಮಾಡಿದೇನೂ ಇಲ್ಲ.
ಲೈ ಲೈ ಏನ್ ಯೋಚನೆ ಮಾಡ್ತಾ ಇದೀಯಾ?
ಲೈ ಬರ್ಲೈ
ಹೇ ಕ್ಯಾಡ್ಬರೀಸ್ ಅದ್ದುಮ್ಕೊಂಡಿದ್ರೆ ಸರಿ ಇವಾಗ, ಇಲ್ಲ ಅಂದ್ರೆ ಹೋಗೋದ್ ಮನೆಗಲ್ಲ ಸ್ಮಶಾನಕ್ಕೆ. ಅಡ್ಡಡ್ಡ ಉದ್ದುದ್ದ ಕತ್ತರ್ಸಾಕ್ಬಿಡ್ತೀನಿ, ಹುಷಾರ್ ನಾನು ಮಗ್ನೆ.
ಹಲೋ ಹುಡುಗ ನೋಡ ಗಡ್ಡ ಮೀಸೆ ಇಲ್ದೆ ಚಾಕ್ಲೇಟ್ ಬೈತಾ ಇದ್ದಾನೆ, ಇವನೇನ್ ಕಿತ್ಕೋತಾನೆ ಅನ್ಕೊಂಡಿದ್ಯಲ್ವಾ? ಹೇಳಿ ಕೇಳಿ ಕಾವೇರಿ ನೀರ್ನ ಬಾಕ್ಸಲ್ಲಿ ತಗೊಂಡ್ ಕುಟ್ಬಲ್ದ್ರ ನಾನು. ಮೀಟ್ರ್ ಅನ್ನೋದು ಲೀಟ್ರ್ ಅಲ್ಲ, ಕ್ವಾರ್ಟರ್ ಇರುತ್ತೆ, ಹುಷಾರ್ ಮಗನೇ. ಮರಿ ಹೊಡ್ದಂಗ್ ಹೊಡೆದು ಊರ್ ಬಾಗಿಲನ್ನ ತಾಕ್ಬಿಡ್ತೀನಿ.
ಹೇ ಬಾಡು ಕತ್ತರ್ಸಿದ್ರೆ ಗುಡ್ಡೆ ಮಾಂಸ ಆಗ್ಬಿಡ್ತೀಯ ಸೈಲೆಂಟ್ ಸೈಡ್ಗಿದ್ರೆ ಸರಿ.